ತಮಗೆ ಮಾತ್ರ ಗೌರವ ದೊರಕಿಸುವ ಮನುಸ್ಮೃತಿ ಸಂವಿಧಾನವಾಗಲೆಂದು ಪೇಜಾವರ ಸ್ವಾಮಿಗಳ ಆಶಿಸುತ್ತಿದ್ದಾರೆ- ಸಿದ್ಧಾರ್ಥ ಸಿಂಗೆ ಆರೋಪ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯುವ ಪೂರ್ವದಲ್ಲಿ ಈ ದೇಶದಲ್ಲಿ ಮನುಸ್ಮೃತಿ ಸಂವಿಧಾನವಾಗಿ ಜಾರಿಯಲ್ಲಿತ್ತು. ಇದು ಪುರೋಹಿತಶಾಹಿ ವರ್ಗದವರನ್ನು ಗೌರವಯುತವಾಗಿ ಕಾಣುತ್ತಿತ್ತಲ್ಲದೆ ಯಾವುದೇ ಶ್ರಮವಿಲ್ಲದೆ ಸಮುದಾಯದ ಎಲ್ಲ ಅಧಿಕಾರ, ಆಸ್ತಿ ಅನುಭವಿಸುವ ಹಕ್ಕು ಹೊಂದಿತ್ತು. ಶೂದ್ರಾತಿ ಶೂದ್ರರನ್ನು ಕೀಳಾಗಿ ಕಂಡು ಆಸ್ತಿ, ವಿದ್ಯೆ, ಅಧಿಕಾರಿಗಳಿಂದ ಹಾಗೂ ಸಮಾಜದ ಮುಖ್ಯವಾಹಿನಿಯಿಂದ ದೂರವಿಟ್ಟಿತ್ತು. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯುವ ಮೂಲಕ ಈ ದೇಶದ ಎಲ್ಲ ಮನುಷ್ಯರನ್ನು ಮನುಷ್ಯರಂತೆ ಕಾಣಿದ್ದಲ್ಲದೆ ಶೂದ್ರಾತಿ ಶೂದ್ರರು ಕೂಡ ವಿದ್ಯೆ, ಆಸ್ತಿ, ಅಧಿಕಾರ ಹೊಂದುವ ಅವಕಾಶವನ್ನು ಒದಗಿಸಿತು. ಕೆಳವರ್ಗದವರು ಎಂದು ಕರೆಸಿಕೊಳ್ಳುತ್ತಿದ್ದವರು ಮಂತ್ರಿ, ಮುಖ್ಯಮಂತ್ರಿ ಅಲ್ಲದೆ ರಾಷ್ಟ್ರಪತಿಗಳು ಆದರು. ಇದು ಪೇಜಾವರ ಸ್ವಾಮಿಗಳಿಗೆ ಅಸಹನೀಯವಾಗಿದೆ. ತಮಗೆ ಮಾತ್ರ ಸಮಾಜದಲ್ಲಿ ಸಿಗುತ್ತಿದ್ದ ಗೌರವ ಸನ್ಮಾನಗಳು ಮನುಷ್ಯರಾದ ಎಲ್ಲರಿಗೂ ಸಿಗುತ್ತಿದ್ದು. ಆ ಕಾರಣದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದ ಸಂವಿಧಾನ ಬದಲಾಗಬೇಕೆಂದು ಬಯಸುತ್ತಿದ್ದ ಮನುಷ್ಯ ಗೌರವ ಪಡೆಯುತ್ತಿರುವವರು ಎಲ್ಲ ಸಮುದಾಯಗಳು ಪೇಜಾವರ ಸ್ವಾಮಿಗಳ ಸಂವಿಧಾನ ವಿರೋಧಿ ನಡೆಯನ್ನು ಖಂಡಿಸಬೇಕಲ್ಲದೆ ಸಂವಿಧಾನದ ರಕ್ಷಣೆಗಾಗಿ ಎಂತಹ ತ್ಯಾಗಕ್ಕೂ ಸಿದ್ಧರಾಗಬೇಕೆಂದು ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಕೋರ್ ಕಮಿಟಿ ಅಧ್ಯಕ್ಷರಾದ ಸಿದ್ಧಾರ್ಥ ಸಿಂಗೆಯವರು ಹೇಳಿದರು. ಅವರು ರಾಯಬಾಗ ಪಟ್ಟಣದ ಬಾಬು ಜಗಜೀವನರಾಮ್ ಭವನದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ಚಿಕ್ಕೋಡಿ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ 72ನೇ ಸಂವಿಧಾನ ಸಮರ್ಪಣಾ ದಿನದಲ್ಲಿ ಭಾಗವಹಿಸಿ ಮಾತನಾಡಿದರು. ಯುವಕರು ಸಂವಿಧಾನದ ಆಶಯಗಳನ್ನು ಎತ್ತಿ ಹಿಡಿಯುವ ಹಾಗೂ ಮನುವಾದಿಗಳ ಸುಳ್ಳುಗಳನ್ನು ಬಯಲಿಗೆಳೆಯುವ ಭೀಮವಾದ ಚಳುವಳಿಯಲ್ಲಿ ತೊಡಗಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಮಿತಿ ಸದಸ್ಯರಾದ ಕೆಂಪಣ್ಣ ಸಿರಟ್ಟಿ, ಚಿದಾನಂದ್ ತಳಕೇರಿ ಮಾತನಾಡಿದರು. ಅಧ್ಯಕ್ಷತೆ ವಹಿಸಿದ್ದ ಪರಶುರಾಮ್ ಟೊನಪೆ ಭೀಮವಾದ ಸಂವಿಧಾನದ ಜಾಗೃತಿ ಮತ್ತು ರಕ್ಷಣೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದು, ನೂತನವಾಗಿ ರಚನೆಯಾಗುವ ಚಿಕ್ಕೋಡಿ ಜಿಲ್ಲೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಲ್ಲೆ ಎಂದು ನಾಮಕರಣ ಮಾಡಿ ಜಿಲ್ಲೆಯನ್ನು ಘೋಷಿಸಬೇಕು. ಇಲ್ಲವಾದಲ್ಲಿ ಭೀಮವಾದ ಡಿಎಸ್ಎಸ್ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳುತ್ತದೆ ಎಂದು ಹೇಳಿದರು. ವೇದಿಕೆಯಲ್ಲಿ ಸಂಗೀತಾ ಕಾಂಬ್ಳೆ, ರೇಖಾ ಬಂಗಾರಿ, ಪ್ರಕಾಶ್ ಕಾಂಬ್ಳೆ, ಕಸ್ತೂರಿ ಕಾಂಬ್ಳೆ, ಸುಖದೇವ್ ತಳವಾರ್, ಮಹಾದೇವ್ ಇಟ್ಟೆಕೆರಿ, ಮಹಾದೇವ್ ಕಾಂಬ್ಳೆ, ನಿಖಿತಾ ಗಡಾದೆ, ಕಾಮಣ್ಣ ಕಾಂಬ್ಳೆ, ಸಂತೋಷ್ ಕಾಂಬ್ಳೆ, ಸಿದ್ದಪ್ಪ ರಾಜಂಗಳೆ, ಪ್ರವೀಣ್ ಕಾಂಬ್ಳೆ, ಗೀತಾ ಕಾಂಬ್ಳೆ, ವಾಸು ದೊಡ್ಮನಿ, ಸಚಿನ್ ಗಸ್ತಿ, ಗಣಪತಿ ಮೈಶಾಳೆ, ಸಂಜು ಮೈಶಾಳೆ ಸೇರಿದಂತೆ ನೂರಾರು ಕಾರ್ಯಕರ್ತರು, ವಿದ್ಯಾರ್ಥಿಗಳು ಉಪಸ್ಥಿತಿಯಿದ್ದರು. ಪ್ರತಿನಿಧಿ ಲೋಕೇಶ್ ನಸ್ಲಾಪುರೆ, 85 News Box kannada.
ಇವತ್ತು ಯುವ ಜನತೆಯ ಮೌನ, ವಿದ್ಯಾರ್ಥಿಗಳ ಮೌನ ಏನಾಗ್ಲತ್ತಂದ್ರೆ ಅದರ ಪ್ರತಿಫಲವನ್ನು ನೀವು ಡಿಗ್ರಿ ಪಡೆದ ನಂತರ ಗೊತ್ತಾಗ್ತದೆ. ಯಾಕಂದ್ರೆ ಮನ್ಯಾಗ ಅವಾಗ ನಿರುದ್ಯೋಗ ಸಮಸ್ಯೆ ಕಾಣ್ಲಕ್ಕಾಯ್ತು. ಡಿಗ್ರಿ ಪಡ್ಕೊಂಡು ಬಂದರೂ ಸಹಿತ ಯಾವ ಕೆಲಸಕ್ಕೂ ಉಪಯೋಗ ಆಗಲಿಲ್ಲ ಅಂದ್ರೆ ಅವಾಗ ನಿಮ್ಗೆ ಆಳ ಅರಿವು ಗೊತ್ತಾಗ್ತಕ್ಕಂಥದ್ದಾಗ್ತದೆ. ಅಲ್ಲಿ ತನಕ ಈ ಸಮಸ್ಯೆಗಳು ನಿಮ್ಗೆ ಸಮಸ್ಯೆ ಅಂತೇಳಿ ಭಾವಿಸ್ತಾ ಇದ್ರೆ, ಯಾಕಂದ್ರೆ ನಿಮ್ಮ ತಂದೆ ತಾಯಿ ಓದಿಸ್ಲಿಕ್ಕೆ ರೊಕ್ಕ ಕೊಡಾಕತ್ತಿದಾರ, ಸರ್ಕಾರದ ಅನೇಕ ಯೋಜನೆಗಳಿಂದ ನೀವು ಇಲ್ಲಿ ಬರ್ಲಾಕತ್ತಿದ್ರಿ. ಯಾವಾಗ ನಿಮ್ಮ ಮೈ ಮೇಲೆ ಜವಾಬ್ದಾರಿ ಬರ್ತದಲ್ಲ ಅವಾಗ ಈ ಸಂವಿಧಾನದ ಮಹತ್ವ ಅರ್ಥ ಆಗ್ತದೆ. ಈ ಸಂವಿಧಾನ ಬರೋದಕ್ಕಿಂತ ಮುಂಚೆ ಅನೇಕ ಜನ ಮಹಾನ್ ಪುರುಷರು, ಅದು ಬಸವಣ್ಣನ ಇರ್ಬೋದು, ಮಹಾತ್ಮ ಬುದ್ಧ ಇರ್ಬೋದು, ಜ್ಯೋತಿಬಾ ಫುಲೆ ಇರ್ಬೋದು, ಶಾಹು ಮಹಾರಾಜ್ ಇರ್ಬೋದು, ಸಾವಿತ್ರಿಬಾಯಿ ಫುಲೆ ಇರ್ಬೋದು, ನಾರಾಯಣ್ ಗುರು ಇರ್ಬೋದು, ಪೆರಿಯಾರ್ ರಾಮಸ್ವಾಮಿ ನಾಯ್ಕರ್ ಇರ್ಬೋದು, ಅನೇಕ ಜನ ಮಹಾನ್ ಪುರುಷರು ಈ ಸಮುದಾಯಗಳಿಗಾಗಿ ಹೋರಾಟ ಮಾಡಿದ್ದಾರೆ, ಈ ಸಮುದಾಯದ ಸ್ವಾಭಿಮಾನಕ್ಕಾಗಿ ಹೋರಾಟ ಮಾಡಿದ್ದಾರೆ, ಈ ಸಮುದಾಯದ ಶಿಕ್ಷಣಕ್ಕಾಗಿ ಹೋರಾಟ ಮಾಡಿದ್ದಾರೆ, ಈ ಸಮುದಾಯಗಳ ಅಧಿಕಾರಕ್ಕಾಗಿ ಹೋರಾಟ ಮಾಡಿದ್ದಾರೆ, ಈ ಸಮುದಾಯಗಳಿಗೆ ಬದುಕನ್ನು ಕೊಡಲಿಕ್ಕೆ ಹೋರಾಟ ಮಾಡಿದ್ದಾರೆ. ಯಾವ ಸಮುದಾಯಗಳು ಈ ದೇಶದಲ್ಲಿ ನಾ ಯಾಕೆ ನಗತ್ತಿದ್ದತ್ತಮ್ಮ? ನೀನು ಬೇರೆ ಕಡೆ ನೀನು ಅವನ ನಾಯಿ ನರಿಗಳಿಗಿಂತ ಕೀಳಾಗಿ ಬದುಕ್ತಾ ಇದ್ವು, ಮನುಷ್ಯ ಘನತೆಯನ್ನು ಮರೆತು ಬದುಕ್ತಾ ಇದ್ವು, ಅಪಮಾನವನ್ನ ಸನ್ಮಾನ ಅಂತ ತಿಳ್ಕೊಂಡು ಬದುಕ್ತಾ ಇದ್ವು, ಅಂಥ ಸಮುದಾಯಗಳಿಗೆ ಗೌರವದ ಬದುಕನ್ನು ಧರಿಸಿಕೊಳ್ಳಿಕ್ಕೆ ಅನೇಕ ಮಹಾನ್ ಪುರುಷರು ಹೋರಾಟ ಮಾಡಿದ್ರು. ಇವತ್ತು ಕಾಲೇಜ್ದಾಗ ABVP ಅಂತಕ್ಕಂಥದ್ದು ಒಂದು ಸಂಘಟನೆ ಇದೆ, ನೀವೆಲ್ಲ ಕೇಳಿರಿ, ನಿಮ್ಮ ಕಡೆ ಬಂದಿರ್ತಾರೆ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬಂದಿರ್ತಾರಲ್ಲ ಸಾಲಾಗ, ಪ್ರತಿ ವರ್ಷ ಮೆಂಬರ್ಶಿಪ್ ಮಾಡ್ತಾರೆ. ಎಲ್ಲ ವಿದ್ಯಾರ್ಥಿ ಸಂಘಟನೆಗಳೊಳಗೆ ಬಹಳ ಆಕ್ಟಿವ್ ಆಗಿರ್ತಕ್ಕಂಥ ಸಂಘಟನೆ ABVP. ABVP ಅವ್ರು ಏನು ಹೇಳ್ತಾರಂದ್ರೆ, ಮೆಕಾಲೆ ಶಿಕ್ಷಣ ಅಳೆಯಲಿ, ಭಾರತೀಯ ಶಿಕ್ಷಣ ಬರಲಿ ಅಂತ ನಿಮ್ಮ ಬಾಯಲ್ಲಿ ಹೇಳ್ತಾರೆ. ಮೆಕಾಲೆ ಶಿಕ್ಷಣ ಅಂದ್ರೆ ಏನ್ರಿ? ಮೆಕ್ಯಾಲೆ ಶಿಕ್ಷಣ ಅಂದ್ರೆ ಇವತ್ತು ನಾವೇನು ಸಾಲಿ ಕಲಿಯಾಕತ್ತೀವಿ, ಸರ್ವರಿಗೂ ಉಚಿತ ಮತ್ತು ಕಡ್ಡಾಯವಾಗಿರ್ತಕ್ಕಂಥ ಶಿಕ್ಷಣ, ಸರ್ವ ಶಿಕ್ಷಣ ಅಭಿಯಾನ ಕೇಳಿರಲ್ಲ. ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಾಗ ಹೇಳ್ತಾರ, 6 ವರ್ಷದಿಂದ 14 ವರ್ಷದ ಪ್ರತಿ ಹೆಣ್ಣು ಅಥವಾ ಗಂಡು ಪ್ರತಿಯೊಂದು ಮಗುವಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಸಿಗಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಾಗ ಹೇಳ್ತಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇದನ್ನ ಸಂವಿಧಾನದ ಅಳವಡಿಸೋದಕ್ಕಿಂತ ಮುಂಚೆ ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಲಾರ್ಡ್ ಹಂಟರ್ ಕಮಿಷನ್ ಒಂದು ಮನವಿಯನ್ನು ಕೊಡ್ತಾರೆ. ಮಹಾತ್ಮ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ ಶೂದ್ರ ಮತ್ತು ಅತಿ ಶೂದ್ರ ಜನಾಂಗಕ್ಕೆ ಶಿಕ್ಷಣವನ್ನು ಕೊಡೋದಕ್ಕಿಂತ ಮುಂಚೆ ಕೆಲವೇ ವರ್ಗಗಳಿಗೆ ಈ ದೇಶದಲ್ಲಿ ಶಿಕ್ಷಣ ಮೀಸಲಾಗಿರ್ತಕ್ಕಂಥ ಸಂದರ್ಭದಲ್ಲಿ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ ಅನೇಕ ಅವಮಾನಗಳನ್ನು ತನ್ನದೇ ಸಮಾಜದಿಂದ ಬಹಿಷ್ಕಾರಕ್ಕೆ ಒಳಗಾಗಿ ಶೂದ್ರ ಅತಿಶೂದ್ರ ಸಮಾಜಕ್ಕೆ ಶಿಕ್ಷಣವನ್ನು ಕೊಡ್ತಾರ. ಬ್ರಿಟಿಷ್ ಸರ್ಕಾರಕ್ಕೆ ಹೋಗಿ ಹೇಳ್ತಾರ, ಈ ದೇಶದೊಳಗೆ ಏನು ಪುರೋಹಿತಶಾಹಿ ವ್ಯವಸ್ಥೆ ಕೆಲವರನ್ನ ಮನುಷ್ಯರನ್ನ ಗುಲಾಮರನ್ನಾಗಿ ಇಟ್ಕೊಂಡದ, ತಮ್ಮ ಮೆದುಳನ್ನ ಬೇಡಿಯನ್ನು ಹಾಕಿ ಮಾನಸಿಕವಾಗಿ ಗುಲಾಮರನ್ನಾಗಿ ಮಾಡಿಟ್ಕೊಂಡಾರ. ಈ ಬೇಡಿಗಳನ್ನು ಕಳಚಬೇಕಾಗಿತ್ತಂದ್ರ ಈ ಸಮುದಾಯಗಳಿಗೆ ಶಿಕ್ಷಣ ಬೇಕು ಅಂತೇಳಿ ಲಾರ್ಡ್ ಹಂಟರ್ ಕಮಿಷನ್ ನೇಮಿಸಿದಾಗ ಮೆಕ್ಯಾಲೆ ಶಿಕ್ಷಣ ಪದ್ಧತಿ ಬರ್ತದ. ಮೆಕ್ಯಾಲೆ ಅಂತಕ್ಕಂಥ ಬ್ರಿಟಿಷ್ ಅಧಿಕಾರಿ ಭಾರತದಲ್ಲಿರ್ತಕ್ಕಂಥ ಪ್ರತಿ 6 ವರ್ಷದಿಂದ 14 ವರ್ಷದ ಎಲ್ಲ ಮಕ್ಕಳಿಗೂ ಉಚಿತ, ಅಲ್ಲಿ ಯಾವುದೋ ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ರಿಗೂ ಉಚಿತ ಮತ್ತು ಕಡ್ಡಾಯವಾಗಿರ್ತಕ್ಕಂಥ ಶಿಕ್ಷಣ ಕೊಡಬೇಕು ಅಂತೇಳಿ ಮೆಕಾಲೆ ಅವ್ರು ಮಾಡ್ತಾರೆ. ಅದಕ್ಕಿಂತ ಮುಂಚೆ ಈ ದೇಶದೊಳಗೆ ಎಂಥವಿದ್ದು ಅಂದ್ರೆ ಗುರುಕುಲ ಪದ್ಧತಿಗಳಿದ್ದು. ರಾಮಾಯಣ ಮಹಾಭಾರತದ ಕೇಳಿರ್ಲ, ಕೇಳಿರಿ ಏನ್ರಿ ಕತಿ?
ರಾಮಾಯಣ ಮಹಾಭಾರತ ಏನಿತ್ತು ಅಂದ್ರೆ ಗುರುಕುಲಗಳಿದ್ದು. ಗುರುಕುಲದಾಗ ಯಾರು ಅಭ್ಯಾಸ ಮಾಡ್ತಿದ್ರು ಅಂದ್ರೆ ಬ್ರಾಹ್ಮಣರು ಮತ್ತು ಕ್ಷತ್ರಿಯರು ಮಾತ್ರ ಅಭ್ಯಾಸ ಮಾಡ್ತಾ ಇದ್ರಿ. ನೀವು ಯಾರು ಕೂತಿದ್ರಲ್ಲ, ನಿಮ್ಮವ್ರು ಯಾರೂ ಸಾಲಿ ಕಲಿತಿದ್ದಿಲ್ಲ ಅವರು. ನೀವು ಯಾರಾದರೂ ಶಿಕ್ಷಣವನ್ನು ಪಡಿಬೇಕು ಆಗಿತ್ತು ಅಂದ್ರೆ, ನಿಮ್ಗೆ ಯಾರ್ಯಾರು ಶಿಕ್ಷಣದ ಹಂಬಲಿತ್ತು ಅಂದ್ರೆ, ರಾಮಾಯಣದ ಕಾಲದಲ್ಲಿ ಶಂಭುಕ ಅಂತಕ್ಕಂಥ ಶೂದ್ರ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಬ್ರಾಹ್ಮಣತ್ವವನ್ನು ಪಡಿಬೇಕು, ಬ್ರಾಹ್ಮಣರ ಈಕ್ವಲ್ ಈಕ್ವಲ್ ಬರಬೇಕು, ಅವರಂಗ ನಾನು ಶ್ರೇಷ್ಠವಾಗಿರ್ತಕ್ಕಂಥ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತ ಘೋರ ತಪಸ್ಸಿಗೆ ಕುಳಿತಾಗ ಎಲ್ಲೋ ಒಂದು ಕಡೆ ಬ್ರಾಹ್ಮಣ ಪ್ಲೇಗ್ ರೋಗಿ, ಬ್ರಾಹ್ಮಣ ಮಗ ಪ್ಲೇಗ್ ರೋಗಿ ಸಾಯ್ತಾನೆ. ನಾವು ಯಾರು ರಾಮ ಮಂದಿರ ಕಟ್ಟಬೇಕು ಅಂತ ನಮ್ಮ ಅವ್ವ ಅಪ್ಪ ನಮ್ಮ ಹುಡುಗರ ಗಿಡುಗರ ಬೆನ್ನು ಹತ್ತಿದ್ದೀವಲ್ಲ, ಆ ರಾಮನಿಗೆ ಆ ಸುದ್ದಿ ಹೋಗಿ ಗೊತ್ತಾಗ್ತದೆ.